ಹಾಯ್, ಹೆಲೋ, ನಮಸ್ತೆ. ನಾನು ನಿಮ್ಮ ಅರ್ಚನಾ. ನನ್ನ ಒಂದು ಸಣ್ಣ ಬರವಣಿಗೆಯನ್ನು ನಿಮ್ಮ ಮುಂದೆ ಇಡುತ್ತಿದ್ದೇನೆ. ನಾನು ಮಂಗಳೂರಿನ ಚಿಕ್ಕ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದ ಹುಡುಗಿ. ಸ್ನಾತಕೋತ್ತರ ಪದವಿ ತನಕವೂ ನಮ್ಮ ಮಂಗಳೂರಿನ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಗಿಸಿದ್ದು. ಸ್ನಾತಕೋತ್ತರ ಪದವಿ ನಂತರ ಮುಂದೇನು ಎಂದು ಎದುರು ನೋಡುತ್ತಿದ್ದಾಗ ಬೆಂಗಳೂರು ಕೈಬೀಸಿ ಕರೆಯುತ್ತಿತ್ತು. ಎಲ್ಲರಂತೆ ನಾನು ಕೂಡ ಸಾವಿರ ಕನಸು ಕಾಣುತ್ತಾ ಮೊದಲ ಬಾರಿ ಒಂದು ಸಣ್ಣ ಬ್ಯಾಗ್ ಹಿಡಿದುಕೊಂಡು ಬೆಂಗಳೂರಿನ ಬಸ್ಸು ಹತ್ತಿದೆ. ಕಂಡಕ್ಟರ್ ಬಳಿ, ಅಣ್ಣ ಜಾಲಹಳ್ಳಿ ಬಂದಾಗ ಹೇಳಿ ಎಂದು ಹೇಳಿದಾಗ, ಜಾಲಹಳ್ಳಿ ಬರುವುದಿಲ್ಲ, ನಾವು ಜಾಲಹಳ್ಳಿಗೆ ಹೋಗಬೇಕು ಎಂದಾಗ ಗಲಿಬಿಲಿಗೊಂಡು ನಾವು ಹೋಗ್ತೇವೋ ನೀವು ಕರ್ಕೊಂಡು ಹೋಗ್ತೀರೋ, ಹೇಗೋ ಬೆಂಗಳೂರು ತಲುಪಿದರೆ ಸಾಕು ಎಂದು ಮನಸ್ಸಿನಲ್ಲಿ ಅಂದುಕೊಂಡೆ. ಬೆಂಗಳೂರು ತಲುಪಿದ ನಂತರ ನನ್ನ ನಿಜವಾದ ಜೀವನದ ಚಾಲೆಂಜಸ್ ಶುರುವಾಗಿದ್ದು. ಊಟಕ್ಕೆ ಹೊಂದಿಕೊಳ್ಳಬೇಕು, ಬೇರೆ ಊರಿನ ಜನರ ಜೊತೆ ಬೆರೆಯಬೇಕು, ಅಯ್ಯೋ ಒಂದಾ ಎರಡ. ಕೆಲಸ ಹುಡುಕಲು ಪ್ರಾರಂಭಿಸಿ ಮೊದಲು ಮೊದಲ ಬಾರಿ ಇಂಟರ್ವ್ಯೂಗೆ ಹೋದಾಗ ಭಯದಲ್ಲಿ ಇಂಟರ್ವ್ಯೂ ಅಟೆಂಡ್ ಮಾಡಿದ್ದು ಹಸಿ ಹಸಿ ನೆನಪು. ಇಂಟರ್ವ್ಯೂವರ್ ಕನ್ನಡ ಇಂಗ್ಲಿಷ್ ನಿನಗೆ ಎರಡೂ ಗೊತ್ತಿಲ್ಲ ಎಂದು ಹೇಳಿ ನನ್ನನ್ನು ರಿಜೆಕ್ಟ್ ಮಾಡಿದಾಗ ಬೆಂಗಳೂರಿನ ಸಹವಾಸ ಸಾಕು ಎಂದುಕೊಂಡಿದ್ದೆ. ಛಲ ಬಿಡದೆ ಇಂಗ್ಲಿಷ್ ಗ್ರಾಮರ್ ಬುಕ್ ಹಾಗೆ ನನ್ನ ವೃತ್ತಿಗೆ ಬೇಕಾಗುವ ವಿಷಯದ ಬಗ್ಗೆ ಓದಲು ಶುರು ಮಾಡಿದೆ. ಬೆಂಗಳೂರು ನನಗೆ ಮೊದಲ ಬಾರಿ ಬಿಸಿ ಮುಟ್ಟಿಸಿತ್ತು. ಪದವಿ ಹಿಡಿದು ಬಂದರೆ ಕೆಲಸ ಸಿಗುತ್ತದೆ ಎಂದುಕೊಂಡಿದ್ದ ನನಗೆ ನಿರಾಸೆಯಾಗಿತ್ತು. ಮೊದಲ ಬಾರಿ ಇನ್ನೂ ಓದಬೇಕೆಂಬ ಪಾಠ ಕಲಿಸಿದ್ದು ನಮ್ಮ ಬೆಂಗಳೂರು. ಹಾಗೂ ಹೀಗೂ ಹೇಗೋ ತಿಂಗಳ ನಂತರ ನನಗೆ ಕೆಲಸ ಸಿಕ್ಕಿದ್ದೇನೋ ನಿಜ. ಆದರೆ ಜನರು ಮಾತನಾಡುವ ಕನ್ನಡ ನನಗೆ ಪೂರ್ತಿಯಾಗಿ ಅರ್ಥ ಆಗುತ್ತಿರಲಿಲ್ಲ. ಯಾಕೆಂದರೆ ನಾನು ಮಂಗಳೂರಿನ ಕನ್ನಡ ಮಾತನಾಡುತ್ತಿದ್ದೆ. ಅಷ್ಟೇ ಅಲ್ಲ, ನನ್ನ ಕನ್ನಡವು ಎಷ್ಟೋ ಜನಕ್ಕೆ ಅರ್ಥ ಆಗುತ್ತಿರಲಿಲ್ಲ. ಪಿ ಜಿಯಲ್ಲಿ ಇರುತ್ತಿದ್ದ ನನಗೆ ಬೇರೆ ಬೇರೆ ಊರು ರಾಜ್ಯದ ಗೆಳತಿಯರು ಸಿಕ್ಕಿದ್ದು ನಮ್ಮ ಬೆಂಗಳೂರಿನಲ್ಲಿ. ಮೊದಮೊದಲು ಸ್ಟ್ರೀಟ್ ಶಾಪಿಂಗ್ ಮಾಡುತ್ತಿದ್ದ ನಾನು ನನ್ನ ಗೆಳತಿಯರು ನಂತರ ಮಾಲ್ಗೆ ಹೋಗಿ ಶಾಪಿಂಗ್ ಮಾಡುವಷ್ಟು ನಮ್ಮ ಸಂಬಳದಲ್ಲಿ ಸುಧಾರಣೆಯಾಗಿತ್ತು. ಮೊದಲ ಬಾರಿ ಮೆಟ್ರೋವನ್ನು ನೋಡಿದ್ದು ಪ್ರಯಾಣಿಸಿದ್ದು ನಮ್ಮ ಬೆಂಗಳೂರಿನಲ್ಲಿ. ಅಮ್ಮ ಮಾಡುತ್ತಿದ್ದ ನೀರು ದೋಸೆ ಮೀನು ಸಾರು ನೆನಪಾಗುತ್ತಿದ್ದದ್ದು ಮಾತ್ರ ಸುಳ್ಳಲ್ಲ. ಬೆಂಗಳೂರು ಜೀವನದ ಕೆಲವೊಂದು ಪಾಠವನ್ನು ಆಗಾಗಲೇ ಕಲಿಸಿಕೊಟ್ಟಿತ್ತು. ಪರಿಸ್ಥಿತಿಗೆ ತಕ್ಕಂತೆ ಬದುಕಬೇಕೆಂಬ ಪಾಠ ಕೂಡ ಕಲಿತದ್ದು ನಮ್ಮ ಬೆಂಗಳೂರಿನಲ್ಲಿ. ಜೀವನದ ಏರುಪೇರು, ಸುಖ ದುಃಖ, ಅಳು ನಗು ಎಲ್ಲವನ್ನು ಅನುಭವ ರೂಪದಲ್ಲಿ ತೋರಿಸಿಕೊಟ್ಟದ್ದು ಇದೇ ನಮ್ಮ ಬೆಂಗಳೂರು. ಎಲ್ಲಕ್ಕಿಂತ ಮುಖ್ಯವಾಗಿ ಧೈರ್ಯವಾಗಿ ಬದುಕಬೇಕೆಂಬ ಪಾಠ ಕಲಿತದ್ದು ಇಲ್ಲಿಯೇ. ಬೆಂಗಳೂರಿಗೆ ಬರುವಾಗ ಚಿಕ್ಕ ಬ್ಯಾಗ್ ಹಿಡಿದು ಬಂದ ನಾನು ಬೆಂಗಳೂರು ಬಿಟ್ಟು ಹೋಗುವಾಗ ಒಂದು ಅಂಗಡಿ ಹಾಕುವಷ್ಟು ಬಟ್ಟೆ ಬರೆ ಇತ್ತು ನನ್ನಲ್ಲಿ. ಏನೇ ಆಗಲಿ, ನನಗೆ ಬೆಂಗಳೂರಿನಲ್ಲಿ ಸಿಕ್ಕಿದ ಜೀವನದ ಅನುಭವ ತುಂಬ ಇದೆ. ಮಂಗಳೂರು ಬೆಂಗಳೂರು ನನ್ನ ಹೃದಯಕ್ಕೆ ಹತ್ತಿರವಾದ ಜಾಗ. ಒಂದು ಜೀವ ಜೀವನ ಕೊಟ್ಟ ಜಾಗ, ಇನ್ನೊಂದು ವೃತ್ತಿ ಜೀವನ ಹಾಗೂ ಜೀವನದ ಅನುಭವ ಕೊಟ್ಟ ಜಾಗ. ಬೆಂಗಳೂರಿಗೆ ನನ್ನದೊಂದು ಸಲಾಂ. Miss you Bengaluru. ನನ್ನ ಬರಹ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋವನ್ನು ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಬರಹದ ಮೂಲಕ ನಿಮ್ಮ ಮುಂದೆ ಬರುತ್ತೇನೆ. Thank you.